ಇವತ್ತು ಗುರುಗಳು ನಲವತ್ಮೂರನೇ ಸೂತ್ರವನ್ನ ವಿವರಣೆ ಮಾಡಿದ್ದಾರೆ. ಆಗದಾಗದು ವರವಿವೇಕಿಗೆ ಮುಕ್ತಿ ನೀಗದೆ ಭೂತಾದಿ ಪ್ರತಿಬಂಧಕವನು. ಶ್ರೇಷ್ಠವಾದ ವಿವೇಕಿ ಸಾಧಕವಿದ್ದರೂ ಸಹ ವರ್ತಮಾನ ಭೂತ ಭವಿಷ್ಯತ್ ಪ್ರತಿಬಂಧಕಗಳು ಕಾಡ್ತಾ ಇದ್ರೆ ಜ್ಞಾನ ಆಗೋದಿಲ್ಲ. ಸಾಧಕನಾದವನು ವೈರಾಗ್ಯವನ್ನ ಹೊಂದಿ ಗುರುಗಳಿಂದ ವೇದಾಂತ ಶ್ರವಣವನ್ನು ಮಾಡ್ತಾ ಇದ್ರೂ ಸಹಿತ ಈ ಪ್ರತಿಬಂಧಕಗಳು ಅಡ್ಡಿಯಾಗ್ತಾ ಇರ್ತವೆ. ಇದಕ್ಕೆ ಸುಲಭ ಪರಿಹಾರ ಅಂದರೆ ಗುರುದೇವರ ಭಕ್ತಿ. ಗುರುದೇವರು ನಮ್ಮನ್ನು ಎಲ್ಲವುಗಳಿಂದ ಪಾರು ಮಾಡ್ತಾರೆ. ಆದ್ದರಿಂದ ಗುರುಗಳೇ ಜಗತ್ತಿನಲ್ಲಿ ಅತಿ ಶ್ರೇಷ್ಠರಾದವರು. ಎಲ್ಲವೂ ಅವರಿಗೆ ಗೊತ್ತು. ನಾವು ಅವರಲ್ಲಿ ಶರಣಾಗ್ಬೇಕು. ಗುರುವಚನವೇ ಶ್ರುತಿ, ಗುರುವಚನವೇ ಸ್ಮೃತಿ. ಅವರು ಅಮೃತದ ನಿಧಿ. ಗುರು ಚಿಂತನೆ, ಗುರು ಧ್ಯಾನ, ಗುರು ಸ್ಮರಣೆ, ಗುರು ಕರುಣೆ ಎಲ್ಲಾ ಸಾಧನೆಗಳಿಗೂ ಉಪಾಯ. ತಾಯಿ ಹತ್ತಿರ ಮಗು ಇರುವಂತೆ ನಾವು ಗುರುಗಳ ಹತ್ತಿರ ಇರ್ಬೇಕು. ನಾವು ಹೇಗಿದ್ರೂ ಸಹ ಅದನ್ನ ಏನು ತಲೆ ಕೆಡಿಸ್ಕೊಳ್ಳಾರ್ದೆ ಗುರುಗಳಿಗೆ ನಾವು ಅರ್ಪಿತವಾಗ್ಬೇಕು. ಗುರುಗಳೇ ನಮಗೆ ಬ್ರಹ್ಮಜ್ಞಾನ ಕೊಡ್ಬೇಕಂತ ಇಚ್ಛಿಸಿದ್ರೆ ಇಡೀ ಬ್ರಹ್ಮಾಂಡವೇ ಎದುರಾದ್ರೂ ಅದು ತಪ್ಪೋದಿಲ್ಲ. ಪಲ್ಲಟಗೊಳ್ಳದು ಸಾಧು ವಚನವು ಬ್ರಹ್ಮಾಂಡವೇ ಉರುಳಿದರು ಅಂತ ಕಬೀರದಾಸರು ಹೇಳ್ತಾರೆ. ಗುರುಗಳು ನಮ್ಮ ಯಾವ ದೋಷವನ್ನು ನೋಡೋದಿಲ್ಲ. ಅಪೋರು, ಯೇಸು ಕ್ರಿಸ್ತ ಎಲ್ಲಾ ಮಹಾತ್ಮರು ಜಗತ್ತು ಯಾರನ್ನ ತಿರಸ್ಕಾರ ಮಾಡ್ತಿರ್ತದೋ ಅಂಥವರನ್ನೇ ತುಂಬಾ ಪ್ರೀತಿಸಿದ್ರು. ಅವರೆಂದೂ ನಮ್ಮ ದೋಷಗಳನ್ನ ನೋಡೋದಿಲ್ಲ. ಗುರುದೇವರಿಗೆ ಲೌಕಿಕ ಪಾರಮಾರ್ಥಿಕ ಎಲ್ಲವೂ ಸಹಿತ ಅವರಿಗೆ ಅರ್ಪಿತವಾಗಬೇಕು. ಸಂಸಾರ ಅನ್ನೋದು ವಿಷದ ಹಾವು ಇದ್ದಂತೆ, ಅದು ನಮ್ಮನ್ನ ಸುತ್ತಿಕೊಂಡು ಕಚ್ಚುತ್ತಾನೆ ಇರ್ತದೆ. ಇದಕ್ಕೆ ಪರಿಹಾರ ಅಂತಂದ್ರೆ ಗುರುದೇವರ ಭಕ್ತಿಯೊಂದೇ. ಅಂತರಂಗದಲ್ಲಿ ಗುರುದೇವರ ಸ್ಥಾಪನೆ ಮಾಡ್ಬೇಕು. ಯಾವ ಸಾಧನೆಗಳು ಮಾಡೋದಕ್ಕೆ ನನಗೆ ಆಗ್ತಾ ಇಲ್ಲ ಅಂದ್ರೂ ಸಹಿತ ಗುರುಭಕ್ತಿ ಒಂದೇ ಸಾಕು. ಅದರಿಂದ ಎಲ್ಲಾ ಸಾಧನೆಗಳು ಕೈಗೂಡ್ತವೆ. ಮಹಾತ್ಮರ ಹತ್ರ ಇದ್ರೂ ಸಹಿತ ಮಹಾತ್ಮರಂತ ತಿಳಿಯೋದೇ ಕಷ್ಟ. ನಮಗೆ ಮಹಾತ್ಮರು ಮಹಾತ್ಮರಂತ ತಿಳಿದ್ರೆ ಅದೇ ನಮ್ಮ ಕೋಟಿ ಜನ್ಮಗಳ ಪುಣ್ಯ. ಇನ್ನು ಮಹಾತ್ಮರೇ ನಮ್ಮನ್ನ ಹುಡುಕಿಕೊಂಡು ಬಂದ್ರೆ ಅದು ನಮ್ಮ ಎಲ್ಲ ಪುಣ್ಯಗಳ ಜನ್ಮ ಒದಗಿ ಬಂತು ಅಂತ ಅರ್ಥ. ಅಂಗುಲಿಮಾಲ ಹತ್ರ ಬುದ್ಧ ಭಗವಾನ್ ಬಂದ್ರು. ಆಗ ಭೂತಾದಿ ಪ್ರತಿಬಂಧಕಗಳು ತಾನೇ ಹೋಗ್ತವೆ. ಗುರುದೇವರೊಬ್ಬರೇ ನಮ್ಮನ್ನ ಪಾರು ಮಾಡೋದು ಅಂತ ಅತಿಯಾದ ಶ್ರದ್ಧೆ ಮಾಡ್ಬೇಕು. ವ್ಯಕ್ತಿ ವಸ್ತುಗಳನ್ನ ಬಿಡು ಬಾಹ್ಯದಲ್ಲಿ ತ್ಯಾಗ ಮಾಡಬಹುದು, ಆದ್ರೆ ಅದರ ವಾಸನೆ ತೊಲಗೋದು ಬಹಳ ಕಷ್ಟ. ಶ್ರವಣದಲ್ಲಿಯೂ ಸಹಿತ ವಾಸನೆಗಳು ಬಂದು ಕಾಡ್ತಾ ಇರ್ತವೆ. ಆದ್ದರಿಂದ ಶ್ರವಣದ ಆರಂಭದಲ್ಲಿ ಗುರುದೇವರ ಪ್ರಾರ್ಥನೆಯನ್ನ ಮಾಡ್ಬೇಕು. ನಾವು ಹೊರಗಡೆ ಯಾರ ಸಹವಾಸ ಮಾಡ್ತೀವೋ ಆಯಾ ವಾಸನೆಗಳು ನಮ್ಮಲ್ಲಿ ಹೆಚ್ಚುತ್ತಾ ಹೋಗ್ತವೆ. ಸತ್ಸಂಗ ಅನ್ನೋದು ನಿಸ್ಸಂಗವನ್ನ ತಂದು ಕೊಡುವಂತೆ ಸತ್ಸಂಗವನ್ನ ಮಾಡ್ಬೇಕು. ಶಾಸ್ತ್ರಗಳ ತರ್ಕವನ್ನ ಅನುಭವ ಸಮ್ಮತವಾಗುವಂತೆ ಮಾಡ್ಬೇಕೇ ಹೊರತು ಬರೀ ಶಬ್ದಾರ್ಥಗಳ ತರ್ಕ ಆಗಬಾರದು. ಮತ್ತು ಇವುಗಳೆಲ್ಲವೂ ಸಹಿತ ದೇಹವಾಚನೆಯನ್ನ ಹೆಚ್ಚುತ್ತಾ ಹೋಗ್ತವೆ. ಆದ್ದರಿಂದ ಇವುಗಳನ್ನ ಬಿಡ್ತಾ ಗುರುಭಕ್ತಿ ಮಾಡ್ತಾ ಅಂತರ್ಮುಖವಾಗಿ ಸಾಧನೆಯಲ್ಲಿ ತೊಡಗ್ಬೇಕು ಅಂತ ಹೇಳಿದ್ರು. ಪೊರಗಣ ವಿಷಯದ ಚಿಂತೆಯನ್ನುಳಿದು ಬರಿಗತ ಗೋಷ್ಠಿಗಳನ್ನೇರೆಗಳೆದು ಈ ರೀತಿ ಸಾಧನದಿಂದ ಜ್ಞಾನ ತಾನೇ ಮೈಗರಿತಾ ಹೋಗುತ್ತೆ. ಅದು ಕರಗತ ಮಾಣಿಕದಂತೆ ಅನುಭವಕ್ಕೆ ಬರ್ತದೆ ಅಂತ ಹೇಳಿದ್ರು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಅಕ್ಕ ಅವರಿಗೆ. ಸಿಂಚನಾ ಮೇಡಮ್ ಅವರು ಹೇಳ್ರಿಪ್ಪ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರುಗಳು ನಲವತ್ತ್ ಮೂರನೆಯ ಸೂತ್ರವನ್ನ ವಿವರಿಸಿದ್ರು. ವಿರತಿ ಅನಿಸಿ ಗುರುಗಳ ಹತ್ತಿರ ಆತ್ಮಜ್ಞಾನ ಪಡೆಯಕ್ಕೆ ಬಂದಾಗಲೂ ವಿಘ್ನಗಳು ಇದ್ದೇ ಇರತ್ತೆ. ಆದರೆ ಯಾವ ಭೂತ ಭವಿಷ್ಯತ್ ವರ್ತಮಾನ ಪ್ರತಿಬಂಧಕವೇ ಇರಲಿ, ಗುರುಭಕ್ತಿ ಮಾಡಿದರೆ ನಮ್ಮ ಜೀವನ ಸಾಧನೆ ಎರಡನ್ನೂ ಗುರುಗಳು ಸುಲಭ ಮಾಡಿ ಬಿಡ್ತಾರೆ. ಯಾಕೆಂದ್ರೆ ಸಂಸಾರದಲ್ಲಿ ಎಷ್ಟು ದೇಹ ಸವೆಸಿದರೂ ಎಲ್ಲರೂ ಕೊನೆಗೆ ನಮ್ಮನ್ನ ತಿರಸ್ಕಾರ ಮಾಡ್ತಾರೆ. ಆದರೆ ಇಡೀ ಜಗತ್ತೇ ತಿರಸ್ಕಾರ ಮಾಡಿರುವವರನ್ನ ಗುರುಗಳು ಪ್ರೀತಿಸ್ತಾರೆ. ನಾನೇ ಎಲ್ಲಾ ಮಾಡ್ತೀನಿ ಅನ್ನೋದು ಅಸಾಧ್ಯದ ಮಾತು. ಗುರುಗಳೇ ದಯ ಮಾಡಿದ ಮೇಲೆ ಬೇರೆ ಇನ್ನು ಏನ್ ಇನ್ ಇನ್ನು ಏನು ಬೇಕು? ಯಾವ ಅಪಮಾನ ನಿಂದೆಗೂ ಧೃತಿಗೆಡದೆ ಆತ್ಮಜ್ಞಾನದವರೆಗೆ ಗುರುಗಳ ಮೇಲೆ ಅಪಾರ ಶ್ರದ್ಧೆ ಇಡಬೇಕು. ಗುರುಗಳು ಅಮೃತದ ಬಟ್ಟಲಂತೆ, ಅವರಲ್ಲಿ ಮುಳುಗಿ ಬಿಡಬೇಕು. ಅದರಿಂದ ನಾವು ಅಮೃತರಾಗಿ ಬಿಡ್ತೀವಿ. ಗುರುಗಳ ಹತ್ತಿರ ಮಗುವಿನಂತೆ ಇರಬೇಕು. ನಾವು ಆರಾಮಿದ್ದು ಅವರೇ ನಮ್ಮ ಚಿಂತೆ ಮಾಡಬೇಕು. ಅದಕ್ಕಾಗಿ ಜೀವನವನ್ನ ಪೂರ್ಣವಾಗಿ ಅವರಿಗೆ ಅರ್ಪಿಸಿಕೊಳ್ಬೇಕು. ಅವರೇ ಆತ್ಮಜ್ಞಾನ ಮಾಡ್ಬೇಕು ಅಂತ ಸಂಕಲ್ಪಿಸಿದರೆ ಇನ್ನು ಯಾರೂ ಯಾವುದೂ ಅದನ್ನ ತಪ್ಪಿಸಲು ಸಾಧ್ಯ ಇಲ್ಲ. ಪ್ರತಿಬಂಧಕಗಳನ್ನ ಸರಳವಾಗಿ ಸರಿಸುವ ಸಾಮರ್ಥ್ಯ ಅವರೊಬ್ಬರಿಗೆ. ಗುರುಗಳು ನಮ್ಮ ಯಾವ ದೋಷವನ್ನೂ ನೋಡಲ್ಲ. ಸದಾ ಅವರ ಸಾನ್ನಿಧ್ಯದಲ್ಲಿ ಇರಬೇಕು. ಗುರುಗಳು ನನ್ನನ್ನ ಉದ್ಧಾರ ಮಾಡೇ ಮಾಡ್ತಾರೆ ಅನ್ನುವ ಅತಿಯಾದ ಶ್ರದ್ಧೆ ಇರಬೇಕು. ಗುರುಗಳ ಬಳಿ ಏನನ್ನೂ ಮರೆ ಮಾಡಬಾರದು, ಎಲ್ಲವನ್ನೂ ತೆರೆದಿಡಬೇಕು. ಅವಾಗಲೇ ಅದರ ಪೂರ್ಣ ಫಲ ದೊರೆಯೋದು. ಮನಸ್ಸಿಗೆ ಸಾಕ್ಷಿಯಾಗಬೇಕಾದರೂ ಗುರುಗಳ ಕರುಣೆ ಇರಬೇಕು. ಗುರುವಿನ ಒಲವು ದೊರೆತ ಮೇಲೆ ಇನ್ನು ಯಾರ ಪ್ರೀತಿ ಬೇಕು? ಅಂತವರನ್ನ ಹೃದಯದಲ್ಲಿ ಇಟ್ಕೊಳ್ಬೇಕು. ಲೋಕದವರಿಗೆ ನಾವು ಏನೇ ಹೇಳಿಕೊಂಡರೂ ಅವರು ಅಪಹಾಸ್ಯ ಮಾಡುವವರೇ ಹೊರತು ಸಮಾಧಾನ ಮಾಡಲು ಸಾಧ್ಯ ಇಲ್ಲ. ಆದರೆ ಗುರುಗಳು ಸ್ವಚ್ಛ ನದಿಯಂತೆ, ಅವರು ನಮ್ಮ ದೋಷಗಳನ್ನ ಪರಿಗಣಿಸೋದಿಲ್ಲ. ಅವರು ಹೇಗೆ ಹೇಳ್ತಾರೆ ಹಾಗೆ ಆ ರೀತಿ ಬದುಕ್ತಾ ಹೋಗ್ಬೇಕು. ಅವರ ಸ್ಮರಣೆ, ಅವರ ಮಹಿಮೆಯನ್ನ ಹೇಳುವುದರಿಂದಲೇ ಕರ್ಮ ನಾಶವಾಗಿ ಬಿಡತ್ತೆ. ಬರೀ ಅವರು ಮಹಾತ್ಮರು ಅನಿಸಿದರೆ ಸಾಕು, ಅದು ಕೋಟಿ ಜನ್ಮದ ಪುಣ್ಯದಿಂದ. ಗುರುಗಳೊಬ್ಬರೇ ನನ್ನನ್ನ ಪಾರು ಮಾಡುವವರು ಅಂತ ವಿಶ್ವಾಸ ಇಟ್ಟರೆ ಸಾಕು, ಅವರು ನಮ್ಮನ್ನ ದೇವರನ್ನಾಗಿಸಿ ಬಿಡ್ತಾರೆ. ಸತ್ಸಂಗದಲ್ಲಿ ಮಾತ್ರ ವಾಸನೆಗಳು ಹೋಗುವುದಕ್ಕೆ ಸಾಧ್ಯ. ನನ್ನ ದೇಹದಿಂದಲೇ ನಾನು ಪ್ರತ್ಯೇಕ ಆಗುವ ಸಾಮರ್ಥ್ಯ ಇದ್ದರೂ ಜನ ಜನಸಂಗರತಿಯಿಂದ ಅದನ್ನ ಕಳೆದುಕೊಂಡು ಬಿಡ್ತಿದ್ದೀನಿ. ಆ ಆದ್ದರಿಂದ ಆ ಹೊರಗಿನ ವಿಷಯದ ಚಿಂತೆ ಸ್ವಲ್ಪವಾದರೂ ಕಡಿಮೆ ಆಗ್ಬೇಕು. ಅವಾಗ ತಾನೇ ಆತ್ಮವಸ್ತು ಅಳವಡತ್ತೆ ಅಂತ ಹೇಳಿದ್ರು. ಧನ್ಯವಾದಗಳು.
ಧನ್ಯವಾದಗಳು ತಾಯಂದಿರಿಗೆ. ಈಗ ನಂತರ ಬಸವರಾಜ್ ನೀಲು ಅಣ್ಣಾರು ಹೇಳ್ರಿ ಅವರಲ್ಲಿ ಪ್ರಾರ್ಥನೆ.
ಓಂ ನಮಃ ಶಿವಾಯ. ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಮುಮುಕ್ಷುಗಳ ಹಿತಚಿಂತಕರಾದಂಥ ಬ್ರಹ್ಮಲೀನ ಬ್ರಹ್ಮಶ್ರೀ ಸದಾಶಿವ ಗುರುಜಿಯವರ ಪಾದಕ್ಕೂ ನಮಸ್ಕರಿಸಿ, ವಯೋವೃದ್ಧರು ಜ್ಞಾನವೃದ್ಧರು ಅಪರೋಕ್ಷ ಅನುಭವಿಗಳಾದ ಬಿ ಜಿ ಪಾಟೀಲ್ ಅಜ್ಜವರ ಪಾದಕ್ಕೂ ನಮಸ್ಕರಿಸಿ, ಈ ವೇದಿಕೆಗೆ ಚಾಲನೆ ಕೊಡ್ತಾ ಬಂದಂತ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಪುತ್ರಪ್ಪ ಗಚ್ಚಂನವರ ಮಹಾತ್ಮರ ಪಾದಕ್ಕೂ ನಮಸ್ಕರಿಸಿ, ಇನ್ನುಳಿದೆಲ್ಲ ಮಹಾತ್ಮರ ಮಾತೆಯರ ಪಾದಕ್ಕೂ ನಮಸ್ಕರಿಸಿ, ಶಿವಸ್ವರೂಪಿಗಳೇ, ಇಲ್ಲಿಯ ಪರ್ಯಂತರ ಮಾತೆಯರು ಶ್ರೀಮನ್ನಿಜಗುಣ ಶಿವಯೋಗಿಗಳ ವಿರಚಿತವಾದ ಕೈವಲ್ಯ ಪದ್ಧತಿಯ ಜ್ಞಾನ ಪ್ರತಿಪಾದನ ಸ್ಥಳದ ನಲವತ್ಮೂರನೇ ಸೂತ್ರವನ್ನು ಬಾವು ಸುಂದರವಾಗಿ ನಮ್ಮೆಲ್ಲರಿಗೆ ಉಪದೇಶ ಮಾಡಿದರು. ಏನ್ ಹೇಳಿದ್ರಪ್ಪ ನಿಜಗುಣರು ಅಂತ ಕೇಳಿದ್ರೆ, ಆಗದಾಗದು ವರ ವಿವೇಕಿಗೆ ಮುಕ್ತಿ, ನೀಗದೆ ಭೂತಾದಿ ಪ್ರತಿಬಂಧಕವನು. ಭೂತಾದಿ ಅಂದ್ರೆ ಭೂತ, ವರ್ತಮಾನ್, ಭಾವಿ ಅಂತ ಮೂರು ಪ್ರತಿಬಂಧಕಗಳಿದ್ದು ಅಂದ್ರೆ ಅವ ವರ ವಿವೇಕಿ ಇದ್ರು ಸಹಿತ ಏನಾಗ್ಬಿಡಂಗಿಲ್ಲಪ್ಪ ಅಂತ ಕೇಳಿದ್ರೆ ಜ್ಞಾನ ಆಗಗುಡಂಗಿಲ್ಲ. ಯಾಕಂದ್ರ ಪ್ರತಿಬಂಧಕ ಏನ್ ಮಾಡ್ತದಪ್ಪ ಅಂತ ಕೇಳಿದ್ರೆ ಅದಕ್ಕ ಅಡ್ಡಿ ಮಾಡ್ತದ, ಜ್ಞಾನೋದಯಕ್ಕ ಪ್ರತಿಬಂಧಕ ಆಗ್ತದ. ಅದಕ್ಕಿನ್ನ ಒಂದೇ ಪದ್ ನುಡಿಯೊಳಗೆ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ವಿರತಿಯೊಳಕಿಳ ಸಂಸರಣವನ್ನು ಉಳಿದು ಶ್ರೀ ಗುರುವಿನಿಂ ನಿಗಮಾರ್ಥವರಿಯಲು ಪರವಪರೋಕ್ಷವಾಗದು. ಯಾಕಪ್ಪ ಅಂದ್ರೆ ಮುನ್ನಿನ ಅಬಲಾದಿ ಸಂಸ್ಮರಣವೇ ಮುಂಬರುವುದರಿಂದ. ಏನೇನು ಹಿಂದ ಅನುಭವಿಸಿದ್ದ ಅದನ್ನೇ ಶ್ರವಣ ಕಾಲದಲ್ಲಿ ಬಂದು ಸ್ಮರಣಿಗೆ ಬಂದು ಮುಂದೆ ನಿಂದಿರ್ಲಿಕ್ಕತ್ತಂದ್ರೆ ಏನಾಗ್ತದಪ್ಪ ಅಂತ ಕೇಳಿದ್ರೆ ಶ್ರವಣಜನ್ಯ ಜ್ಞಾನ ಅವನಿಗೆ ಆಗುದಿಲ್ಲ. ಯಾಕಂದ್ರೆ ಅವು ಪ್ರತಿಬಂಧಕ ಮಾಡ್ತಾವ. ಅದಕ್ಕ ಇದಕ್ಕ ಏನಂದ್ರು ಭೂತ ಪ್ರತಿಬಂಧಕ ಅಂತ ಕರೆದ್ರು. ಇನ್ನ ಬಳಿಕ ವರ್ತಮಾನ ಪ್ರತಿಬಂಧಕವನ್ನು ಹೇಳ್ತಾರ್ರಿ. ಯಾಕ ಭೂತಾದಿ ಅಂತ ಹೇಳ್ಯಾರ, ಇಲ್ಲಿ ವರ್ತಮಾನ ಪ್ರತಿಬಂಧಕ ಯಾವಪ್ಪ ಅಂತ ಕೇಳಿದ್ರೆ ಜಡ ಬುದ್ಧಿ. ಬುದ್ಧಿ ಹಂಗ ಜಡ, ಇದೆಲ್ಲ ಈ ಪಾರಮಾರ್ಥದೊಳಗ ಬುದ್ಧಿದೇ ಕೆಲಸದ. ಅದೇ ಬುದ್ಧಿ ಜಡ ಆಗಿ ಕೂತಂದ್ರ, ಪಾಷಾಣ ಬುದ್ಧಿ ಆಯ್ತಂದ್ರ ಏನ್ ಹೇಳುದು ಅದಕ್ಕ? ಅದ ಜಡ ಬುದ್ಧಿ ಆಗ್ಲಿಕ್ ಕಾರಣ ಏನಪ್ಪಾ ಅಂತ ಕೇಳಿದ್ರೆ ಆಹಾರ, ಮಾಂಸ, ಮದ್ಯ, ಹುಳಿ, ಖಾರ ಇಂಥ ತಾಮಸ ಗುಣವನ್ನು ಪ್ರಧಾನವಾಗುವಂತ ಆಹಾರ ಸೇವನೆ ಮಾಡಿದ್ರೆ ಏನಾಗ್ತದ? ಬುದ್ಧಿ ಜಡ ಆಗಿ ಹೋಗ್ತದೆ. ಅದಕ್ಕ ಇಲ್ಲಿ ಪಾರಮಾರ್ಥ ಕ್ಷೇತ್ರದೊಳಗ ಮುಖ್ಯವಾಗಿ ಸತ್ವಗುಣ ಪ್ರಧಾನವಾದ ಬುದ್ಧಿ ಬೇಕಿಲ್ಲಿ. ಅದಕ್ಕೆ ಆಹಾರ ವಿಹಾರಗಳನ್ನ ಅಲ್ಲಿ ಏನ್ ಹೇಳ್ಯಾರ, ಪದ್ಧತಿ ಹೇಳ್ಯಾರ. ಅದಕ್ಕೆ ಇದು ಜಡ ಬುದ್ಧಿ. ಇನ್ನ ಜನಸಂಗರತಿ, ವಿಷಯ ಜನರ ಸಂಘ ಆಯ್ತಂದ್ರೆ ಏನಾಗ್ತದಪ್ಪ, ಸಾಧಕ ಕೆಟ್ಟ ಹೋಗ್ತಾನವ. ಅದಕ್ಕ ಸಂಘ ಎಂತವ್ರ ಸಂಘ ಮಾಡ್ಬೇಕು ನೀ ಆದ್ರೂ ಅಂತ ಅದಕ್ಕೆ ಹೇಳ್ಯಾರ ಇಲ್ಲಿ ಪರಿಸರ ಎಂತವ್ರು ಕೂಡ ಕುಂಡಿರ್ಬೇಕು, ಎಂತ ಮಾತ್ ಮಾತಾಡ್ಬೇಕು, ಹ್ಯಾಂಗ್ ಕುಂಡಿರ್ಬೇಕು. ಆ ಅದಕ್ಕೆ ಇಲ್ಲಿ ಏನ್ ಹೇಳ್ಯಾರ್ರಿ, ಜಡ ಬುದ್ಧಿ ಜನಸಂಗರತಿ, ವಿಷಯ ಜನರ ಸಂಘ ಆಯ್ತಂದ್ರೆ ಏನಾಗ್ತದಪ್ಪ ಅಂತ ಕೇಳಿದ್ರೆ ಅವರು ತಮ್ಮಂತೆ ಮಾಡ್ಕೋತಾರ ಅವರು. ಅದಕ್ಕ ಆ ಸಂಘ ಮಾಡುದು, ಅದರಿಂದ ನಾವು ದೂರ ಇರ್ಬೇಕು ಯಾವಾಗಲೂ ವಿಷಯ ಜನರ ಸಂಘದಿಂದ. ಸಾಧಕನಾದಂತ ಏನ್ ಮಾಡ್ಬೇಕು? ವಿಷಯ ಜನರ ಸಂಘದಿಂದ ದೂರ. ಯಾಕಂದ್ರೆ ಅದು ತಾಂಡೂಲ ಸಂಕ ಸಂಪರ್ಕಂ ನಾರಿಕೇಳ ವಿನಶ್ಯತಿ ಅಂತ ಹೇಳ್ಯಾರಲ್ಲಿ. ತಾಂಡೂಲ ಅಂದ್ರೆ ಅಕ್ಕಿ, ಅಕ್ಕಿ ಸಂಘ ಆಯ್ತಂದ್ರೆ ತೆಂಗಿನಕಾಯಿ ಕೆಟ್ಟ ಹೋಗ್ತದ್ರಿ. ಅದು ಟೆಂಗ್ ಕೆಡ್ತದ. ಯಾಕೆ ಕೆಡ್ತದ? ಅಕ್ಕಿಯಾಗಿ ಇಟ್ಟುದ್ರಿಂದ ಟೆಂಗ್ ಕೆಡ್ತದ ಅದು. ಅದಕ್ಕೆ ಜಲ ಸಂಪರ್ಕಂ ಮಧು ನಶ್ಯತೆ. ಮಧು ಅಂದ್ರೆ ಜೇನು ತುಪ್ಪ. ಜಲ ಸಂಪರ್ಕ ಆಯ್ತಂದ್ರೆ ಜೇನು ತುಪ್ಪ ಕೆಟ್ಟ ಹೋಗ್ತದೆ. ಇನ್ನ ತಗಣಿ ತಗಣಿ ಸಂಘ ವಜ್ರಕ್ಕ ಆಯ್ತಂದ್ರೆ ವಜ್ರ ಅದು ಚಟ್ಟತ್ ಒಡೆದ್ ಹೋಗ್ತದ್ರಿ. ವಜ್ರ ಅಂದ್ರೆ ಭಯಂಕರ ಕಿಮ್ಮತ್ತಿಂದದು. ಅದಕ್ಕೆ ಸಂಘ ಎಂತದ್ರ ಸಂಘ ಮಾಡ್ಬೇಕು ಅನ್ನೋದು ವಿಷಯ ಜನರ ಸಂಘ ಆಯ್ತಂದ್ರೆ ಇಲ್ಲಿ ಸಾಧಕ ಏನ್ ಮಾಡ್ತಾನವ, ತಾನು ತನ್ನ ಸ್ಥಿತಿಯನ್ನ ಕೆಡಿಸ್ಕೋತಾನ. ಅದಕ್ಕೆ ವಿಷಯ ಜ ಇದಕ್ಕೆ ಏನಂದ್ರಲ್ಲಿ ಜಡ ಬುದ್ಧಿ ಜನಸಂಗರತಿ ವಿಷಯಾಸಕ್ತಿ. ಯಾವಾಗಲೂ ವಿಷಯದ ಆಸಕ್ತಿನೇ ಆಗ್ಲಿಕ್ಕತ್ತಂದ್ರ ಏನಾಗ್ತದಪ್ಪ ಅಂತ ಕೇಳಿದ್ರೆ ಈ ಪಾರಮಾರ್ಥದ ಗುರುಗಳ ಉಪದೇಶ ಅಮೃತವನ್ನು ಕಿವ್ಯಾಗ ಹೋಗುದಿಲ್ಲ ಅದು. ಅದಕ್ಕೆ ಹೇಳಿದ್ರವರು ಬಿಡದೆ ಮಾಡುವ ತರ್ಕ. ತರ್ಕ ನೋಡ್ರಿ, ಇದು ಕುತರ್ಕ ಅಂತ ಕರೀತಾರೆ. ತರ್ಕ ಇರ್ಬೇಕು, ಹ್ಯಾಂಗ ಇರ್ಬೇಕಪ್ಪ ಅಂತ ಕೇಳಿದ್ರೆ ವೇದಕ್ಕ ಅರ್ಥಕ್ಕೆ ಸಮ್ಮತವಾದಂತ ತರ್ಕ ಇರ್ಬೇಕು. ಇದು ಕೇಳಿದ್ರ ಅವರು ಬಿಡದೆ ಮಾಡುವ ತರ್ಕ. ತರ್ಕ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಅನಿಷ್ಟಪಾದನಕ್ಕೂ ತರ್ಕ ಕಹೆ ಎಂದರವರು. ಇಷ್ಟಿಲ್ಲ ಅನಿಷ್ಟದು ಹೆಂಗಂದ್ರೆ ಅದಕ್ಕೊಂದು ಉದಾಹರಣೆ ಹೇಳ್ಯಾರ ಗುರುಗಳು. ಹೆಂಗಂದ್ರೆ ಬೀರ್ಬಲ ಅಕ್ಬರ್ ಇಬ್ರು ಹೆಂಗ ಇದಕ್ ಹೋಗಿದ್ರಿ ಅವರು, ಹವಾಶಿರಿಗೆ ವಾಕಿಂಗ್ ಹೋಗಿದ್ರು. ವಾಕಿಂಗ್ ಮಾಡಿ ಬರು ಮುಂದ ಅಲ್ಲೊಂದು ಬಾವಿ ಬಾವಿ ಕಟ್ಟಿ ಮ್ಯಾಗ ಕೂತಿದ್ರು. ಕೂತೆಳಗ ಬೀರ್ಬಲ್ಗ ಒಂದ್ ಸ್ವಲ್ಪ ಎಲಿ ಹಾಕೊಳ್ಳೋದು ತಂಬಾಕ್ ಹಾಕೊಳ್ಳೋದು ಒಂದು ರೂಢಿ ಇತ್ತು. ಅಲ್ಲಿ ತಂಬಾಕಿನ ಹೊಲನೂ ಇತ್ತು, ಹೊಸಾಗ ತಂಬಾಕಿನ ಹೊಲ. ಆ ತಂಬಾಕು ಹೊಲದ ಸುತ್ತ ಒಂದು ಕತ್ತಿ ಮೇಯ್ತಿತ್ತು. ಕತ್ತಿ ಮೇಯ್ತಿತ್ತು ಖರೆ, ಬರೇ ಹುಲ್ಲೇ ತಿಂತಿತ್ತದು. ತಂಬಾಕೆಲ್ಲ ಹಚ್ಚಗಿತ್ತು ಖರೆ, ಒಂದು ಎಲಿ ಸಹಿತ ಕಡಿತಿತ್ತಿಲ್ಲ ಅದು. ಅದಕ್ಕ ರಾಜ ಅಂದ ಅಕ್ಬರ, ಬೀರ್ಬಲ ಅದು ನೋಡಿ ಏನದ ಅದು ಕತ್ತಿ ಅದ್ರಿ ಅಂದವ. ನೋಡು ಅದು ಕತ್ತಿ ಸಹಿತ ತಂಬಾಕ್ ತಿನ್ನಂಗಿಲ್ಲ ನೋಡು ಅಂದವ. ಇವ ಬೀರ್ಬಲ್ ಹಾಕೋತಿದ್ ನೋಡ್ರಿ, ತಂಬಾಕ್ ಹಾಕೋತಿದ್ದೇವ ಎಲಿ ಹಾಕೊಂಡು. ಅವಾಗ ಅಕ್ಬರ್ ಏನಂದ, ಕತ್ತಿ ಸಹಿತ ತಿನ್ನಲ್ಲ ನೋಡು ಅದು ಅಂದ್ರ ನೀತಿ ಅಂತಿದ್ರು ಒಳ ಅರ್ಥ. ಅದಕ್ಕ ಅದು ಏನಾಯ್ತು, ಅನಿಷ್ಟ ಆಯ್ತು ಅವನಿಗೆ ಬೀರ್ಬಲ್ಗ. ಬೀರ್ಬಲ್ ಹೊಳಸಿ ಏನಿಟ್ಟ, ಹುಜೂರ್ ಅಂದವ. ಅದೇನದ ನೋಡ್ರಿ ಕತ್ತಿ, ಯಾರು ತಂಬಕ್ ತಿರಂಗಿಲ್ಲ ನೋಡ್ರಿ, ಅವ್ರ ಕತ್ತಿ ಅಂತ ಹೊಳ್ಳಿ ಉರ್ಕೊಳ್ಳವ ಕಟ್ಬಿಟ್ರವ. ಹಿಂಗ ತರ್ಕ ಏನಾಗ್ತದಪ್ಪ ಅಂತ ಕೇಳಿದ್ರೆ ಅದು ಅನಿಷ್ಟ, ಇಷ್ಟಲ್ಲ. ತರ್ಕಕ್ಕೆ ಲಕ್ಷಣ ಏನ್ ಹೇಳಿದ್ರು? ಅನಿಷ್ಟ ಪಾದಾನ್ಕು ತರ್ಕ ಹೇ. ಅದಕ್ಕೆ ಇಲ್ಲಿ ಏನಂತಾರಪ್ಪ ಅಂತ ಕೇಳಿದ್ರೆ ಬಿಡದೆ ಮಾಡುವ ತರ್ಕ ಅಭಿಮಾನ. ಈ ಅಭಿಮಾನ ಅಂತ ನಾ ಇಂಥವ ಅಂತ ನೀ ಕೂತಿ ಅಂದ್ರೆ ನಿನಗ ಅಂದೂ ಜ್ಞಾನ ಆಗುದಿಲ್ಲ. ಅದು ಅಭಿಮಾನ ಏನ್ ಮಾಡ್ತದ? ಪ್ರತಿಬಂಧಕ ಮಾಡ್ತದದು. ಅದಕ್ಕೆ ನಿಜಗುಂಡು ಹೇಳಿದ್ರು ನೋಡ್ರಿ, ಹಿಂದ ಹೇಳ್ಕೊಂಬಂದ ಇನ್ನ ಮುಂದ್ ಹೇಳೋರ್ ಅದಾರ ಅಭಿಮಾನದ ಬಗ್ಗೆ. ಅದಕ್ಕ ಇದೇನ್ ಹೇಳಿದ್ರು? ತರ್ಕ ಅಭಿಮಾನ, ನಾ ಇಂಥವದೀನಿ ಅಂತ ಕೂತಿ ಅಂದ್ರೆ ಅದು ಎಂದೂ ಜ್ಞಾನ ಆಗುದಿಲ್ಲ. ಆ ಅಭಿಮಾನವನ್ನು ಕುಲ್ಲ ಮಾಡ್ಬೇಕು. ನಿರಾಭಾರಿಯಾಗಿ ಗುರುಗಳ ಮುಂದೆ ಕೂತು ಕೇಳುವಾಗ ಯಾವ ಅಭಿಮಾನ ಇರಬಾರದು. ಅಲ್ಲಿ ಕೇ ನಿಕ್ಕ ಶ್ರವಣ ಒಂದ, ಇದರಿಂದ ಈ ಗುರುಗಳಿಂದ ನಂದ ಧನ್ಯ ಆಗ್ತದಂತ ಕೂತು ಕೇಳ್ಬೇಕು. ಅದಕ್ಕ ತರ್ಕ ಅಭಿಮಾನ ಕಡು ಚಪಲತೆ ಗೂಡಿ ಮಾತೇನ್ ಧಾಡ್ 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 ಹೇಳ್ತಾನ, ಏನ್ ಅರ್ಥ ಇಲ್ಲ ಏನಿಲ್ಲ. ಹಿಂಗಿತ್ತಪ್ಪ ಅಂದ್ರ ಸುವಿಚಾರವಿರೇ, ಹಿಂಗಿದ್ದು ಬಾಳ ವಿಚಾರ ಮಾಡ್ಕೊಳ್ಳುವಂತ ಶಕ್ತಿ ಅವನಲ್ಲಿ ಇದ್ರು ಸಹಿತ ಏನಾಗುದಿಲ್ಲಪ್ಪ ಅಂತ ಕೇಳಿದ್ರೆ ತತ್ವದೆಡೆ ವೇದ್ಯವಾಗುಪ್ಪದರಿಂದ ಅವನಿಗೆ ತತ್ವದ ಎಡೆ ವೇದ್ಯ ಅಂದ್ರೆ ಅದು ತಿಳಿಯದೇ ಇಲ್ಲ. ಯಾಕೆ ಇಷ್ಟೆಲ್ಲ ದೋಷಯುಕ್ತ ಅಂತಃಕರಣದಿಂದ ಅವ ಕೂಡ್ತಿದಂದ್ರ ಏನಾಗುದಿಲ್ಲಪ್ಪ ಅಂತ ಕೇಳಿದ್ರೆ ಆ ಶ್ರವಣ ಜನ್ಯ ಜ್ಞಾನ ಅವನಿಗೆ ಆಗುದಿಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ಅವೆಲ್ಲ ಅವು ಕಳ್ಕೋಬೇಕು. ಕಳ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಅಮ್ಮವ್ರು ಹೇಳಿದ್ರಿ ಈಗ ಮತ್ತೇನ್ರಿ ಮಾಡ್ಲಿಕ್ ಹೋಗೋದಿಲ್ಲ. ಈಗ ಸತ್ಸಂಗ ಸಿಕ್ಕದ, ಶ್ರವಣ ಸಿಕ್ಕದ, ಆ ಶ್ರವಣವನ್ನೇ ಮುಂದುವರ್ಸು. ಕಿಂಚಿತ್ ಅವು ಏನರೇ ದೋಷ ಇದ್ರ ಸಹಿತ ಪರಿಹಾರ ಆಗಿ ಹೋಗ್ತದೆ. ಆದ್ರೆ ಶ್ರವಣ ಮಾತ್ರ ಬಿಡುವುದಿಲ್ಲ. ಅವು ಬುದ್ಧಿಯಲ್ಲಿ ಕೆಲವೊಂದು ದೋಷ ಇರ್ತಾವ, ಆ ಬುದ್ಧಿಗ ದೋಷ ನಿವೃತ್ತಿ ಮಾಡ್ಕೊಳಕ್ ಮತ್ತೇನ್ರಿ ಉಪಾಯ ಮಾಡ್ಕೊಳಕ್ ಹೋಗುದಿಲ್ಲ. ಈಗ ಏನಾಗ್ಯದ, ಸತ್ಸಂಗ ಸಿಕ್ಕದ, ಸದ್ಗುರು ಉಪದೇಶ ಏನದ, ಆ ಶ್ರವಣವನ್ನು ಮುಂದುವರ್ಸದೇವಂದ್ರ ಆ ಕಿಂಚಿತ್ತೇನ ಪ್ರತಿಬಂಧಕ್ಕಿದ್ರ ಸಹಿತ ನಿವೃತ್ತಿಯಾಗಿ ಹೋಗ್ತವ. ಅಂತ ಸದ್ಬುದ್ಧಿಯನ್ನು ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವೆರಡು ಮಾತಿಗೆ ಮಂಗಲ ಹೇಳೋಣ್ರಿ. ಸದ್ಗುರುನಾಥ್ ಮಹಾರಾಜ್ ಕಿ ಜೈ.
ಧನ್ಯವಾದಗಳು ಗುರುಗಳಿಗೆ. ಇನ್ನ ಎಲ್ಲರ ಪರವಾಗಿ ಬಿಜಿ ಅಜ್ಜರಲ್ಲಿ ಪ್ರಾರ್ಥನೆ ರೀಪ, ತಮ್ಮ ಅನುಭವವನ್ನ ಹೇಳ್ರಿ.
ನಮಸ್ಕಾರ ಜರ ಶಿವಾಯನವರು. ಓಂ ತತ್ಸತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಸದ್ಗುರು ಸಿದ್ಧಾರೂಢಾಯ ನಮಃ. ಸದ್ಗುರು ಗುರುನಾಥಾರೂಢ. ಪಂಚಕೋಶದ ಒಂದು ಜ್ಞಾನವನ್ನು ಮಾಡಿಕೊಟ್ಟು ಅವನಿಗೆ ಜ್ಞಾನ ಮಾಡಿಕೊಟ್ಟು ಅನ್ನುವಂಥದ್ದನ್ನು ಹೇಳಿ ಎರಡನೇ ನುಡಿಯೊಳಗ ಜಡಬುದ್ಧಿ ಜನಸಂಗರತಿ ಬಿಡದೆ ಮಾಡುವ ಅತರ್ಕ ಅಭಿಮಾನ ಕಡುಚಪರತೆ ಗೂಡ್ರೆ ತತ್ವದಡಿ ವೇದ್ಯವಾಗದಿಪ್ಪುದರಿಂದ ಅಂತೇಳಿ. ಇದು ಮೊದಲೇದ್ದು ಭೂತ ಪ್ರತಿಬಂಧಕ. ಹಿಂದಿನ ಜನ್ಮದಲ್ಲಿ ಮಾಡಿದಂತ ವಿಷಯಗಳ ಒಂದು ಭೋಗದ ವಾಸನೆ ಈಗ ಬಂದು ವಿಷಯಗಳಲ್ಲಿ ವಾಸನೆ ಉಂಟಿ ಬ್ರಹ್ಮಜ್ಞಾನ ಶ್ರವಣ ಅನ್ನುವಂಥದ್ದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಇವಾಗ ವರ್ತಮಾನ ಕಾಲದಲ್ಲಿ ಜಡಬುದ್ಧಿ ಏನ್ ಹೇಳಿದ್ರು ತಿಳಿಯದೇ ಇರತಕ್ಕಂಥ ಮಂದ ಬುದ್ಧಿ ತೂಕುಡಿಸೋದು, ಆಲಸ್ಯ, ಅನೇಕ ರೀತಿ ಜನರ ಸಂಘದಲ್ಲಿರುವಂತಹದ್ದು. ವರ್ತಮಾನ ಕಾಲದಲ್ಲಿ ಯಾವ ಗುರುಗಳ ಸನ್ನಿಧಾನ ಐತಿ ಅಂದ್ರೆ ಅಲ್ಲಿ ಹೋಗುವಂಗಿಲ್ಲ, ಶಾಸ್ತ್ರ ಶ್ರವಣ ಮಾಡುವಂಗಿಲ್ಲ, ಅಲ್ಲಿ ಕುಂತ್ರು ನಿದ್ದೆ ಮಾಡೋದು ಅಥವಾ ಮಾತು ಹಚ್ಚೋದು, ಬೇರೆದವ್ರು ಕೂಡ ಮಾತನಾಡೋದು, ಬರೀ ತರ್ಕ ಮಾಡೋದು, ಇವೆಲ್ಲವೂ ಗುರುಗಳ ಸನ್ನಿಧಾನದಲ್ಲಿದ್ದಾಗ ನಡೀತಾವ. ಅವುಗಳನ್ನು ಬಿಡಂತಂತಾರ ಅವ್ರು. ಜಡಬುದ್ಧಿ ಅಂತಂದ್ರೆ ಏನು? ಅಲ್ಲಿ ಗುರುಗಳು ಹೇಳಿದಂತ ಅರ್ಥ ತಲೆಯಾಗನ ಹೋಗುವಂಗಿಲ್ಲ. ವಿದ್ಯಾನಾಂ ಧನ್ವಿನಾಂ ಕೋಟಿ ತದರ್ಥಂ ಹರಿಮಂದಿರೆ ತದರ್ಥಂ ಜಾಹ್ನವಿ ತೀರೆ ತದರ್ಥಂ ದಕ್ಷಿಣ ಕರೆ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಭೀಮನಿಗೆ ಹೇಳ್ದ. ಅಂದ್ರೆ ಏನು? ತಾನು ಜ್ಞಾನವನ್ನು ಮಾಡಿಕೊಳ್ಬೇಕಂತ ಪ್ರವೃತ್ತಿನಾಗಿರುವಂತ ಮನುಷ್ಯನಿಗೆ ಕೋಟಿ ವಿಘ್ನಾದಿಗಳು ಬರ್ತಾವ ಅಂತ ಹೇಳಿದ್ರು. ಒಂದೊಂದನ್ನ ಹೇಳಿದ. ವಿವೇಕವಾದ ಮಾಡ್ಬೇಕನ್ನೋರಿಗೆ ಕೋಟಿ ವಿಘ್ನ, ಪರಮಾತ್ಮನ ಧ್ಯಾನ ಮಾಡೋರಿಗೆ ಐವತ್ತು ವಿಘ್ನ, ಗಂಗಾ ಸ್ನಾನ ಮಾಡೋರಿಗೆ ಇಪ್ಪತ್ತೈದು ವಿಘ್ನ, ದಾನ ಮಾಡ್ಬೇಕನ್ನೋರಿಗೆ ಹನ್ನೆರಡು ವರಿ ಕೋಟಿ, ಹನ್ನೆರಡುವರೆ ಲಕ್ಷ ಈ ವಿಘ್ನಗಳು ಬರ್ತಾವಂತಂದ ಭೀಮಗೆ. ಅಲ್ರಿ, ತತ್ವಾರ್ಧದೊಳಗೆ ಸತ್ಪತ್ರದೊಳಗ ಪ್ರವೃತ್ತಿ ಆದಂತವ್ರಿಗೆ ವಿಘ್ನ ಹೆಂಗ್ ಬರ್ತಾವ, ನಾನು ನೋಡೇ ಬಿಡ್ತೀನಿ ಅಂತಂದ. ದಿನ ದಿನ ದೇವ್ರ ಗುಡಿಗೆ ಹೋಗ್ಬೇಕನ್ನೋರಿಗೆ ಕೆಲವು ದಿವಸ ವಿಘ್ನಗಳು ಬರ್ಬಹುದು, ಮಳೆ ಆಗ್ಬಹುದು, ಮನ್ಯಾಗ ಅಜಾರಿ ಇರ್ಬೋದು, ಹೋಗ್ಬೋದು. ಆದ್ರೆ ಜಾಹ್ನವಿ ತೀರ ಜಳಕ ಮಾಡೋರಿಗೆ ವಿಘ್ನ ಬರ್ತೈತಿ ಎಲ್ಲ, ಅದನ್ನ ನೋಡಕ್ ಬರ್ತೈತಿ. ಇದು ಗುಡಿಗೆ ಹೋಗೋರು ಚೆಕ್ ಮಾಡಕ್ ಬರುದಿಲ್ಲ. ಸ್ನೇಹ ಯಾವ ಗುರು ಸನ್ನಿಧಾನದಲ್ಲಿ ಶ್ರವಣ ಮಾಡಂತವ್ರನ್ನ ಚೆಕ್ ಮಾಡಕ್ ಬರುದಿಲ್ಲ. ಇನ್ನ ದಾನ ಕೊಡೋರು ಯಾವಾಗ ರೋಮ್ ಬರ್ತೈತದೋ ಅದನ್ನು ಚೆಕ್ ಮಾಡಕ್ ಬರುದಿಲ್ಲ. ಈಗ ಸ್ನಾನ ಮಾಡೋರು ಚೆಕ್ ಮಾಡಿಬಿಟ್ರೆ ಅದು ಕೃಷ್ಣ ಪರಮಾತ್ಮ ಹೇಳಿದ ಖರೆ ಅಂತ ನಂಬಕ್ ಬರ್ತದೆ, ವಿಘ್ನಗಳು ಬರ್ತಾವ ನೋಡೋಣ ಅಂತ ಹೇಳಿ ಜಾಹ್ನವಿ ತೀರಕ್ಕೆ ಹೋದ, ಎಲ್ಲವನ್ನು ಚೆಕ್ ಮಾಡ್ಕೊಂತ ಹೋದ. ಶಿವಮಂದಿರದೊಳಗೆ ಹೋಗ್ತಿದ್ರು, ದರ್ಶನ ಮಾಡ್ಕೊಂಡ್ ಬರ್ತಿದ್ರು, ಅಲ್ಲಿ ವಿಘ್ನಗಳು ಇದ್ದಿದ್ದಿಲ್ಲ. ಆಮೇಲೆ ಜಾಹ್ನವಿ ವಿವೇಕ ಗುರು ಸನ್ನಿಧಾನದಲ್ಲಿ ಶ್ರವಣ ಮಾಡ್ತಿದ್ರು, ಸುಮ್ಮನೆ ಕುತ್ಕೊಂಡು ಕೇಳಿದ್ರು, ಅಲ್ಲಿ ಯಾವ ವಿಘ್ನ ಇದ್ದಿದ್ದಿಲ್ಲ. ಅಲ್ಲಿ ನೋಡ್ದ, ಅಲ್ಲಿ ನೋಡ್ದ. ಇನ್ನು ಗಂಗಾ ನದಿ ತೀರಕ್ಕೆ ಹೋದ, ಹೋಗಿ ಅಲ್ಲಿ ನೋಡಿದ ಎಲ್ಲ ಜಳಕ ಮಾಡ್ಕೊಂಡ್ ಬರ್ತಿದ್ರು, ಅಲ್ಲಿ ಯಾವ ವಿಘ್ನನೂ ಇದ್ದಿದ್ದಿಲ್ಲ. ಮತ್ತಿನ್ನು ದಾನ ಮಾಡೋದು ಯಾವಾಗ ರೋಮ್ ಬರ್ತೈತಿ, ಯಾವಾಗ ವಿಘ್ನಗಳು ಹೆಂಗ್ ಬರ್ತಾವು ಅಂತಂದ್ರೆ, ಕೈಯಾಗ ಕಿಶೆದಾಗ ಕೈ ಇಟ್ಟಿರ್ತಾನ, ನೋಟ್ ಇರ್ತೈತಿ, ಅಲ್ಲಿ ಕೊಡ್ಬೇಕನ್ನೋ ಬುದ್ಧಿ ಬರುದಿಲ್ಲ, ಚಿಲ್ಲರ ಇಲ್ಲ ಅಂತ ಹೋಗ್ಬಿಡ್ತಾನ. ಮತ್ತೆ ಚಿಲ್ಲರ ಇದ್ದಾಗ ಕೊಡ್ಬೇಕನ್ನೋ ಬುದ್ಧಿ ಇರುದಿಲ್ಲ, ಅಲ್ಲಿ ವಿಘ್ನ ಅಲ್ಲಿ ಅಂತದ್ದು ಬರ್ತದೆ. ಈ ರೀತಿ ವಿಘ್ನಗಳು ಬರುವಾಗ ಅವನು ಸ್ನಾನಗೃಹ ಇದಕ್ಕ ಜ ಗಂಗಾ ನದಿ ತೀರಕ್ಕೆ ಹೋದ, ಎಲ್ಲ ಜಳಕ ಮಾಡಿ ಬರ್ತಿದ್ರು. ನೀ ಹೇಳಿದ ಸುಳ್ಳು ಕೃಷ್ಣ ಪರಮಾತ್ಮ ಹೆಂಗ್ ಸುಳ್ಳು? ಎಲ್ಲರಿಗೇನು ಅವ್ರಿಗೆ ಯಾರು ತೊಂದ್ರೆನೇ ಇದ್ದಿದ್ದಿಲ್ಲ, ಯಾರಿಗೂ ಬೇಡ ಅಂತಿದ್ದಿಲ್ಲ, ತಮ್ಮ ಪೂರ್ತಿ ಜಳಕ ಮಾಡಿ ಹೋಗ್ತಿದ್ರು ಅವರು. ಮತ್ ನೀ ನೋಡಕ್ ಹೋಗಿದ್ದೆ, ನಂದು ಹೋಗಿದ್ದೆ, ಮತ್ ನೀ ಏನ್ ನೋಡಿದೆ? ಅವ್ರು ಜಳಕ ಮಾಡಿ ಬರ್ತಿದ್ರು, ಯಾಕೆ ಮಾಡ್ತಿದ್ರು? ಪಾಪ ಹೋಗ್ತೈತೆ ಅಂತ ಬರ್ತಿದ್ರು. ಮತ್ ನೀವ್ ಹೋಗಿದ್ದೆಲ್ಲ, ಅಲ್ಲೇ ಹೋಗಿದ್ದೆಲ್ಲ, ನಿನಗೆ ಜಳಕ ಮಾಡ್ಬೇಕನ್ನೋ ಬುದ್ಧಿ ಹುಟ್ಲಿಲ್ಲಲ್ಲ. ಹೌದು ಅಂದ. ನೋಡ, ಅದ ಪ್ರತಿಬಂಧಕ, ಅದ ವಿಘ್ನ ಅಂತಂದ್ರು. ಹೌದು ಅಂತೇಳಿ ಅಂದ. ಈ ರೀತಿಯಾಗಿ ಜಡ ಬುದ್ಧಿ ಜನಸಂಗರತಿ ಅಂತ ಹೇಳಿದ್ರು. ತರ್ಕ ಮಾಡ್ತಕ್ಕಂಥವ್ರು, ವಿಷಯ ವಾಸನೆಯಿಂದ ಕೂಡಿರ್ತಕ್ಕಂಥವ್ರು ಸಂಘ ಮಾಡೋದ್ರಿಂದ ಅವ್ರ ಗುಣಾದಿಗಳು ನಮ್ಮಲ್ಲಿ ಬರ್ತಾವ. ದುರ್ಜನರ ಸಂಘವನ್ನು ಅಂತದ್ ಮಾಡಿದ್ರೆ ಅವ್ರ ಸಂಘ ಅನ್ನೋದು ಸೆರೆ ಕುಡ್ದವ್ರ ಸಂಘ ಮಾಡಿದ್ರೆ ಸೆರೆ ಕುಡಿಯಕ್ಕೆ ಬರ್ತೈತಿ, ಇಸ್ಪೇಟ್ ಅವ್ರ ಸಂಘ ಮಾಡಿದ್ರೆ ಇಸ್ಪೇಟ್ ಆಡಕ್ ಬರ್ತೈತಿ. ಸಜ್ಜನರ ಸಂಘ ಮಾಡಿದ್ರೆ ಅದು ಯಾವುದು ಬರುದಿಲ್ಲ. ಅಕ್ಕಿ ಸಂಘ ಮಾಡಿದಕ್ಕೆ ತೆಂಗಿನಕಾಯಿ ಕೆಡ್ತಿ, ನೀರಿನ ಸಂಘ ಮಾಡಿದ್ದಕ್ಕೆ ಜೇನುತುಪ್ಪ ಕೆಡ್ತಿ, ಮತ್ತೆ ತಗಣಿ ರಕ್ತದ ಸಂಘ ಮಾಡಿದ್ರು ವಜ್ರನು ಕೆಟ್ಟ ಹೋತು ಅನ್ನುವಂಥ ಈ ಮೂರು ದೃಷ್ಟಾಂತಗಳನ್ನ ಎಲ್ಲರೂ ಗುರುಗಳು ಹೇಳಿದ್ರು. ಅದರಂತೆ ದುರ್ಜನರ ಸಂಘ ಮಾಡೋದ್ರಿಂದ ಮನುಷ್ಯ ವಿವೇಕವಂತನಾಗಿದ್ರು ಸಹ ಅಪೀಚ್ ಅವನು ಸಹ ಕೆಟ್ಟ ಹೊಕ್ಕಾನ. ಯಾಕಂದ್ರೆ ಸಂಘ ಅನ್ನುವಂಥದ್ದು ಆ ರೀತಿ ಕೆಟ್ಟಾಗ್ತದೆ. ಆದ್ರಿಂದ ಆ ಸಂಘ ಅನ್ನುವಂಥದ್ದು ಬಿಡಬೇಕು. ಚಪಲತೆ, ಅಭಿಮಾನ ಅನ್ನೋದ್ರ ಬಗ್ಗೆ ಬೀರ್ಬಲ್ನ ದೃಷ್ಟಾಂತವನ್ನು ಹೇಳಿದ್ರು. ಮತ್ ಬೇರೆ ಯಾವ ಬೀರ್ಬಲ್ನ ಸುಮಾರು ಮಾಡ್ಬೇಕಂತ ಅಕ್ಬರ ಅವನಿಗೆ ಕತ್ತಿ ಅಂತಂದ. ಅಲ್ಲ, ತಂಬಾಕು ತಿನ್ನದವ್ರ ಕತ್ತಿ ಅಂತ ಇವ ಅಂದ. ಅವಾಗ ಒಂದು ಸಮಯದಲ್ಲಿ ನನಗೆ ಸ್ವಪ್ನ ಬಿದ್ದಿತ್ತು ಬೀರ್ಬಲ್ಲ ಅಂದ. ಏನ್ರಿ, ನಾನು ಇಬ್ರು ಪ್ರವಾಸದಾಗ ಹೋಗಿದ್ದಿ, ನಾನು ಜೇನುತುಪ್ಪದ ಕುಂಡದಾಗ ಬಿದ್ದಿದ್ದೆ, ನೀನು ಪಾಯ್ಖಾನೆಗೆ ಬಿದ್ದಿದ್ದೆ ಅಂತಂದ. ಯಾರು? ಅಕ್ಬರ. ಅಲ ಇವನ ನಾನು ಸುಮಾರು ಮಾಡಕ ನನ್ನ ಪಾಯ್ಖಾನೆಗೆ ಬಿದ್ದ ಅಂತೇಳಿ ಇವ ಅಂದ ಅಂತೇಳಿ ತಿಳ್ಕೊಂಡು, ಹೌದ್ರಿ, ಮುಂದಿನ ಕನಸು ನನಗ್ ಬಿದ್ದಿತ್ತದು, ಏನದು? ನೀವು ನನ್ನ ಮೈ ನೆತ್ತಿದ್ರಿ, ನಾನ್ ನಿಮ್ ಮೈ ನೆತ್ತಿದ್ದೆ ಅಂತಂದ. ಅಂದ್ರೇನು? ಜಾಣತನದಿಂದ ಅಭಿಮಾನ ಅನ್ನುವಂಥದ್ದಿತ್ತು. ಈ ರೀತಿಯಾಗಿ ದೋಷ ಅನ್ನುವಂಥದ್ದು ಬರ್ತೈತೆ, ಅದನ್ನು ಬಿಡಬೇಕು. ಗುರುಗಳ ಸನ್ನಿಧಾನದಲ್ಲಿ ಹೋದಾಗ ನಾನಾ ಶಾಣೆ ಅನ್ನುವಂಥ ಭಾವನೆ ಅಲ್ಲಿ ಬರಬಾರ್ದು. ಅಂದ್ರೆ ನಿರ್ಭಿಮಾನ ಚಿತ್ತವೇ ಮುಕ್ತಿ ಎನಿಸುವುದು, ಕೆಡಿಸಿದಪ್ಪಭಿಮಾನದಿಂದ ಧನಮುಂಟೆ ಅಂತ ಹೇಳ್ಯಾರ. ಆಮೇಲೆ ತಿಳಿಯಲಹುದು ಒಲೆದು ಬಿಡಲಹುದು ಮಹಿಷಿದ ಭೂತಳದ ಆಳನಂದ ಅಂಕರಿಸಿದ ಮತ್ ಮುಂದೆ ಹೇಳ್ತಾರ. ಈ ರೀತಿ ಅಭಿಮಾನ ಅಹಂಕಾರ ಬಿಟ್ಟಂತವರಿಗೆ ಮಾತ್ರ ಜ್ಞಾನ ಅನ್ನುವಂಥದ್ದು ಪ್ರಾಪ್ತಿ ಆಕತಿ. ಆದ್ರಿಂದ ಅದನ್ನು ಬಿಡಬೇಕು ಅನ್ನುವಂಥದ್ದನ್ನ ಇಲ್ಲಿಯವರೆಗೆ ಮಹಾತ್ಮರು ಹೇಳಿದರು. ಆ ಅಭಿಮಾನ ಎಲ್ಲಿಯವರೆಗೆ ಅಭಿಮಾನ ಇರುತ್ತೋ ಅಲ್ಲಿಯವರೆಗೆ ಯಾವ ದುಃಖ ಅನ್ನುವಂಥದ್ದು ಬಿಡುವುದಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಮುಂದಿನ ನುಡಿಯನ್ನ ಮಾತಿಯರು ಹೇಳಿದ ನಂತರ ಮತ್ತೆ ಹೇಳೋಣ. ಇನ್ನ ಆಗಾಮಿ ಪ್ರತಿಬಂಧಕ ಅನ್ನೋದು ಬರ್ತದೆ. ಆಗಾಮಿ ಅಂದ್ರೆ ಏನು?
ಈ ಜನ್ಮದೊಳಗಿದ್ದುಕೊಂಡು ಮುಂದೆ ನಾನು ಸುಖವಾಗಿರ್ಬೇಕು, ಪರಲೋಕಗಳನ್ನು ಹೊಂದಬೇಕು, ಪುಣ್ಯವಂತನಾಗಿ ಶ್ರೀಮಂತನಾಗ್ಬೇಕಂತೇಳಿ ಈಗ ಪ್ರಯತ್ನ ಮಾಡ್ತೀವಿ. ಈಗ ನಾಳೆ ಒಂದು ಕೂರ್ ಹೊಲ ಹಿಡಿಬೇಕಂತೇಳಿ ಈಗ ಆ ಕೂರ್ ಹೊಲ ಹಿಡಿದ್ರ ಸಲುವಾಗಿ ಸಾಕಷ್ಟು ದಣು ಮಾಡ್ಕೋತೀವಿ. ಅದು ಆಕೈತೋ ಇಲ್ಲ ಗೊತ್ತಿಂದಲ್ಲ. ಅದಕ್ಕೆ ಆ ರೀತಿಯಾಗಿ ಆ ಪರಮಾರ್ಥವನ್ನು ಬಿಟ್ಟು ಯಾವ ಪ್ರಪಂಚವನ್ನ ಗಳಿಸುವುದಕ್ಕೋಸ್ಕರ ಪ್ರಯತ್ನ ಮಾಡೋದು ಇದು ಆಗಾಮಿ ಕರ್ಮ. ನನಗೆ ಮುಂದೆ ಅಂತ ಗಂಡ ಸಿಗ್ಲಿ, ಎಂತ ಹೆಂಡತಿ ಸಿಗ್ಲಿ ಅಂತ ಹೇಳಿ ತಿಳ್ಕೊಂಡು ವಾಸನೆ ಇಟ್ಕೊಂಡು ಜನ್ಮ ಬಿಟ್ ಬಿಟ್ರೆ ಅದ ಹೆಂಡ್ರಾಗಿ ಹುಡ್ತೀವಿ, ಅದ ಹೆಣ್ಮಕ್ಳಾಗಿ ಹುಡ್ತೀವಿ, ಅದ ಒಂದು ಭ್ರಮದಿಂದ ಕೂಡಿರ್ತಕ್ಕಂಥ ವಾಸನೆ ಉಳ್ಳಂಥವ್ರು ಅದ ಜನ್ಮವನ್ನು ತಾಳ್ತೀವಿ ಅನ್ನುವಂಥದ್ದು. ಎಂ ಎಂ ಅಪಿ ಸ್ಮರನ್ ಭಾವಂ ವಿಜತ್ತಂತೆ ಕಲೆವರಂ ತಂ ತ್ವಮೇವ ಇತಿ ಕೌಂತೇಯ ಸ ತದ್ಭಾವ ಭಾವಿರತ ಅಂತ್ಯಯಾಮತಿ ಸಾಗತಿ ಅಂತ ಹೇಳಿ ತಿಳ್ಕೊಂಡು ವಾಸನಾನುಸಾರ ಜನ್ಮ ಬರ್ತಾವ. ಅದಕ್ಕಾಗಿ ಮುಂದಿನ ಜನ್ಮಕ್ಕೋಸ್ಕರವಾಗಿ ಪ್ರಯತ್ನ ಮಾಡಬಾರದು, ಆತ್ಮಚಿಂತನೆಯಲ್ಲಿಯೇ ಇರಬೇಕು ಅಂತ ಹೇಳಿ ಸಾಕಷ್ಟು ಒತ್ತಾಯ ಮಾಡಿ ಹೇಳ್ತಾರ ಅನ್ನುವಂಥ ನಾಲ್ಕು ಮಾತುಗಳನ್ನ ಮಹಾತ್ಮರು ಹೇಳಿದಾರೆ. ಕೃಷ್ಣನ ಮಾತಿಗೆ ಮಂಗಳ. ನಮಸ್ಕಾರ ಶಿವಾಯ.
ಧನ್ಯವಾದಗಳು ಅಜ್ಜ ಅವರಿಗೆ. ಎಲ್ಲರ ಪರವಾಗಿ ಎಲ್ಲ ಗುರುಗಳಿಗೂ ಶರಣು ಶರಣಾರ್ಥಿಪ. ಇನ್ನ ಡಾಕ್ಟರ್ ಸರ್ ಬಂದಂಗ ಆಗೈತಿ, ದಯಮಾಡಿ ತಾವೊಂದ್ ನಾಲ್ಕು ಮಾತಾಡ್ರಿ ಗುರುಗಳ.
ಆ ಎಲ್ಲರಿಗೆ ನಮಸ್ಕಾರ ರೀ ಗುರುಗಳ. ಕೇಳ್ತೇವ್ರಿಪ್ಪ ಗುರುಗಳ, ಎಲ್ಲರೂ ಕೇಳಾಕತ್ತೇವಿ. ಕೇಳೋದು ಬಹಳ ಉತ್ತಮ. ಒಟ್ಟಿನ ಮೇಲೆ ನಾವು ಬಿಡ್ಬೇಕಾಗೈತಿ. ಏನು ಗುರುಗಳು ಬಿಡ ಅಂತ ಹೇಳ್ಯಾರ ಅದನ್ನು ಬಿಡಬೇಕು. ಏನು ಹಿಡಿ ಏನು ತಿಳಿ ಅಂದಾರ ಅದನ್ನು ತಿಳಿಬೇಕು. ಅದಕ್ಕ ಮೊದಲ ತಮ್ಮ ಒಳಗೆ ಏನದಾವು ಅಲ್ಲದ್ದು ಇಲ್ಲದ್ದು ಅವನ್ನ ಬಿಟ್ಟು ಶ್ರವಣ ಕೇಳಿದ್ರ ಅದು ನಮಗ ಸರಿಯಾದದ್ದು ತಿಳಿತೈತಿ. ಮತ್ ಏನಾರ ತುಂಬಿಕೊಂಡು ನಾವು ಮೊದಲಿನವ ಎಲ್ಲ ಇಟ್ಕೊಂಡು ಕೇಳಿದ್ರ ತಿಳಿಯುದಿಲ್ಲ. ಅದಕ್ಕ ಇರಿ ಬಿದ್ದು ಅಂತ ಗೆಳತನ, ಆ ಗೆಳತನಕ್ಕ ಹಂಗಾರ ನಮ್ ಕಡೆ ಬಾರಪ್ಪ, ಸಕ್ಕರಿದ ಫ್ಯಾಕ್ಟ್ರಿನ ಐತಿ, ಎಲ್ಲಾ ಕಡೆ ಶೀನ ಇರ್ತೈತಿ, ಬಂದು ನೋಡು ಒಮ್ಮೆ ಅಂತ ಹೇಳ್ತಂತ.
ಅವಾಗ ಇರ್ವಿ ಯಾಕ ಅಲ್ಲಕ್ಕ ಬರ್ತೇನಿ, ಅದಕ್ಕ ಸಂಶಯ ಬಂತು. ಅಲ್ಲಿ ಹೋಗಿಂದು ಒಂದು ವೇಳೆ ನಮಗ ಏನಾರ ಆಹಾರ ಸರಿ ಅನಿಸ್ಲಿಲ್ಲ ಅಂದ್ರೆ ಅದಕ್ಕೆ ಮೊದಲ ನಾ ಇಲ್ಲಿ ಬೇವಿನ ಕಡ್ಡಿ ನನ್ನ ಬಾಯಾಗ ಇಟ್ಕೊಂಡು ಹೋಗಿ ಬಿಟ್ರೆ ಅನುಕೂಲ ಆಕ್ಕೈತಿ ಅಂತ ಬಾಯಾಗ ಬೇವಿನ ಕಡ್ಡಿ ಇಟ್ಕೊಂಡು ಹೋಯ್ತು. ಅವಾಗ ನೋಡಪ್ಪ, ಸಕ್ಕರೆ ಕೊಟ್ರಿ ನೀ ಬೇಕಾದಲ್ಲಿ ಬಾಯಿ ಹಾಕು, ಎಲ್ಲಾ ಕಡೆ ಸಿಹಿ, ಒಂದ ಕಡೆ ಸಿಹಿ ಅಲ್ಲ, ತುಂಬಾ ಎಲ್ಲಾ ಕಡೆ ಶೀನ ಐತಿ, ಬೇಕಾದಲ್ಲಿ ಬಾಯಿ ಹಾಕು. ಇದು ಬಾಯಿ ಹಾಕ್ತಿ, ಸಕ್ರಿ ತಿಂತಿ, ವಿಷ ವಿಷ ಹತ್ತಕೈತಿ. ಏನೋ ನೀ ಹೇಳೋದು ಸರಿ ಇಲ್ಲ, ಸಿಹಿ ಇದ್ರ ವಿಷ ವಿಷ ಯಾಕೆ ಹತ್ತಬೇಕದ? ವಿಷ ವಿಷ ಹತ್ತಬಾರ್ದಾಗಿತ್ತು. ಮತ್ ಸಿಹಿ ಐತಿ ಅಂತ ಹೇಳ್ತಿ, ನನಗರ ವಿಷ ವಿಷ ಹತ್ತೈತಿ ಅದು ಅಂತಿ. ಹೆಂಗ ವಿಷ ವಿಷ ಹತ್ತೈತಿ ಇದಕ್ಕ? ಯಾಕ ವಿಷ ಹತ್ತೈತಿ? ಇರುದರ ಸಿಹಿ, ಮತ್ತೆ ವಿಷ ಹತ್ತೈತಿ ಅಂದ್ರ ಏನ ಕಾರಣ ಇರ್ಬೇಕಲ್ಲ. ಏನು ಬಾಯಾಗ ಏನಾರ ಇಟ್ಕೊಂಡೇನೋ ಅಂತ ಕೇಳ. ಹೌದು, ನಾನು ಮೊದಲ ವಿಚಾರ ಮಾಡಿ ಏನಾರ ಸಿಗದಿದ್ರ ತೊಂದ್ರೆ ಆಗಬಾರ್ದು, ಅದಕ್ಕ ಬಾಯಾಗ ಬೇನ್ ಕಟ್ಟಿ ಇಟ್ಕೊಂಡು ಬಂದೇನಿ. ಓ, ಅದಕ್ಕ ನಿನಗೆ ಸಿಹಿ ಹತ್ತುವಲ್ದಪ್ಪ, ಅದಕ್ಕ ವಿಷ ವಿಷ ಹತ್ತೈತಿ. ಹಂಗಾರ ಬಾಯಾಗ ಏನು ಬೇನ್ ಕಡ್ಡಿ ಇಟ್ಕೊಂಡಿಯಲ್ಲ, ಅದನ್ನ ಕಡಿ ಚೆಲ್ಲ, ಚೆಲ್ಲಿ ಬಾಯಿ ಹಾಕ. ಏನು ಶೀನು ಐತಲ್ಲೋ ಮರ, ಮತ್ ನನಗ್ಯಾಕೆ ವಿಷ ವಿಷ? ಓ, ಬಾಯಾಗ ಏನ ಆ ವಿಷ ವಿಷ ಬೇನ ಕಡ್ಡಿ ಅಂತ ಇಟ್ಕೊಂಡ್ ಬಂದಿದ್ನಲ್ಲ, ಅದಕ್ಕ ಇದು ಸಿಹಿ ಇದ್ರು ನನಗ ವಿಷ ಹತ್ತಿತ್ತು. ಹೌದಪ್ಪ, ಎಲ್ಲಾ ಈಗ ಚೆಲ್ಲೇನಲ್ಲ, ಶೀಶಿ ಹತ್ತಕತ್ತೈತಿ. ನಾವು ನೋಡು, ಆ ಮಗ್ಗಲ್ ನೋಡಿ, ಈ ಮಗ್ಗಲ್ ನೋಡು, ಎಲ್ಲಿ ಬೇಕಾದಲ್ಲಿ ಬಾಯಿ ಹಾಕು, ಆ ಭಾರಿ ಸಿಹಿ ಐತಿಪ್ಪ. ಹೌದಪ್ಪ, ನೀ ಹೇಳಿದ್ದು ಕರೆ ಐತಿ. ವಿಷ ಇಲ್ಲದ ಸಿಹಿ ಐತಿ, ಎಲ್ಲಾ ಕಡೆ ಸಿಹಿ ಐತಿ.
ಹಂಗ ಗುರುಗಳು ನೀ ಏನು ಮೊದಲ ಭಾವಿಸಿಯಲ್ಲ, ಏನೇನು ತಪ್ಪು ತಿಳ್ಕೊಂಡಿಯಲ್ಲ, ಅವು ಬೇವನ ಕಡ್ಡಿದ್ದಂಗ ವಿಷ ವಿಷ ಹತ್ತವು. ಅದಕ್ಕ ಶ್ರವಣದಾಗ ನನಗ ತಿಳಿಲಿಲ್ಲ ಅಂದ್ರ ಆ ಇದೇನ್ ಬಿಡ್ರಿ, ಏನ್ ಹೇಳ್ತಾರ, ಏನು ಬ್ರಹ್ಮ ಆತ್ಮ ಇವೆಲ್ಲ ನಮ್ಗ ಯಾಕೆ ಹಿಂಗ್ಯಾಕ ಆಕತ್ತಿ ನನಗ? ಹಾ, ಅದಕ್ಕ ಹಂಗತ್ತೈತ್ ನೋಡಪ್ಪ. ಮೊದಲ ಏನ ನೀ ಭಾವಿಸಿಕೊಂಡಿಯಲ್ಲ, ಆ ಭಾವನೆಗಳನ್ನ ಬಿಡು. ಕೇಳುವಾಗ ಏಕಾಗ್ರವಾಗಿ ಗುರುಗಳು ಯಾವ ರೀತಿ ಹೇಳಿದ್ರು, ಏನ ತಿಳಿ ಅಂತ ಹೇಳಕತ್ಯಾರ ಅದನ್ನ ತಿಳಿಯೋ. ಆ ಭಾವ ಬಿಡು. ಮೊದಲು ಏನ್ ತಿಳ್ಕೊಂಡಿದ್ದೆ ಅದನ್ನ ಬಿಡು. ಮೊದಲ ನನಗ ವಿಷ ವಿಷ ಹತ್ತಿತ್ತು, ಹಂಗಾರ ಒಳಗಲ್ಲಿ ಎಲ್ಲ ಖಾಲಿ ಮಾಡಿದಾಗ ಓಹೋ ಹೋ ಹೌದಪ್ಪ, ಗುರುಗಳು ಅದಕ್ಕ ಹೇಳ್ತಾರಪ್ಪ ನಮಗ, ಶ್ರವಣ ಮಾಡ್ರಿಪ್ಪ, ಮೊದಲು ತಪ್ಪು ತಿಳ್ಕೊಂಡೇವಪ್ಪ, ಅದು ನಮಗ ಬಂದು ನಿಂತೈತ್ರಿಪ್ಪ, ಎಲ್ಲಾ ಕಡೆ ಅದ ಬಂದ್ ನಿಲ್ತೈತಿ ನನಗ. ಈಗ ಅವನ್ನ ಏನ್ ಬಿಟ್ಟೆ, ಈಗ ಕುಲ್ಲ ಆದೆ, ಗುರುಗಳು ಏನ್ ಹಾಕ್ತಾರ ಒಳಗ ಇಳಿಯಾಕತ್ತೈತ್ರಿ. ಹೌದಪ್ಪ, ನೀ ಇರುದು ಬ್ರಹ್ಮ ಸ್ವರೂಪ ದೀಪ, ಆ ಸ್ವರೂಪ ಈಗ ನನಗ ರುಚಿ ಹತ್ತಕತ್ತೈತಿ ನೋಡ್ರಿ, ತಿಳಿಯಾಕತ್ತೈತಿ ನೋಡ್ರಿ. ಹೌದ್ರಿಪ್ಪ ಗುರುಗಳ, ಬಾಳ ಹೇಳಿದ್ರಿ ನೀವು. ನಾನು ಆ ಮೊದಲ ಭಾವಿಸಿಕೊಂಡಿದ್ದು ಒಂದು ಬಿಟ್ಟಿದ್ದಿಲ್ಲ, ತಪ್ಪು ತಿಳಿದದ್ದನ್ನು ಬಿಟ್ಟಿದ್ದಿಲ್ಲ, ಅವನ್ನೆಲ್ಲ ಕುಲ್ಲ ಮಾಡಿದೆ. ಈಗ ರುಚಿ ರುಚಿ ಹತ್ತಕತ್ತೈತ್ರಿ. ಇನ್ ಮ್ಯಾಲ ನಾನು ಶ್ರವಣ ಬಿಡುದಿಲ್ರಿ ಗುರುಗಳ, ಇನ್ ಮ್ಯಾಲ ಕೇಳ್ಕೊಂತ ಹೋಕ್ಕೇನಿ, ನೀವ್ ಹೇಳಿದಂಗ ತಿಳ್ಕೊಂತ ಹೋಕ್ಕೇನಿ, ಈಗ ತಿಳಿಯಾಕತ್ತೈತಿ ಅಂತ. ಈ ರೀತಿಯೊಳಗ ನಾವು ಶ್ರವಣ ದಿನನಿತ್ಯ ಮಾಡ್ತಾ, ಆ ಗುರುಗಳು ಹೇಳಿದ ರೀತಿಯಲ್ಲಿ ಕೇಳ್ತಾ, ಯಾವ ದೃಷ್ಟಿಯನ್ನು ಇಟ್ಕೊಂಡು ಹೇಳಕತ್ಯಾರ ಅದೇ ದೃಷ್ಟಿಯನ್ನ ಇಟ್ಕೊಂಡು ನಾವು ಕೇಳಿದ್ರೆ ನಮಗೂ ಅದು ಹೊಳಪಾಕೈತಿ ಅಂತ ಗುರುಗಳ ಅಭಿಪ್ರಾಯ. ಎಲ್ಲರಿಗೆ ನಮಸ್ಕಾರ ಗುರು.